ನೀ ಕಾಯ ನಿನ್ನ ಕೈಲೇ ಮಾಯ ಬಾಗುವುದು ಹೋಗುವುದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ನೀತಿ ಪ್ರೀತಿ ಭಾವ ಭಕ್ತಿ ಸುರಿಸುವ ಕರುಣಾಮೃತ.
ನೀತಿ ಪ್ರೀತಿ ಭಾವ ಭಕ್ತಿ ಸುರಿಸುವ ಕರುಣಾಮೃತ.
ನ್ಯಾಯನಿಷ್ಠೆ ಸೌಮ್ಯ ಕಾಯಕ, ನ್ಯಾಯನಿಷ್ಠೆ ಸೌಮ್ಯ ಕಾಯಕ ಕಲಿಸುವ ಜೀವಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಮನದ ಮೈಲಿಗೆ ತೊಳೆಯುವಂತಹ, ಮನದ ಮೈಲಿಗೆ ತೊಳೆಯುವಂತಹ ಮಂಗಲದ ಮಹದಮೃತ. ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಬರ್ಬೇಕಂತ ಹುಡುಗಿ ದಿವಸ ಬರ್ಬೇಕು ತಗೊಂತು ಮಂಗಳಾರತಿ ಎಲ್ಲರಿಗೂ ಕೊಡು ಹಾಕಿ ಅದನ್ನ ಹಿಡ್ಕೊಂಡದ ಮಿಣುಕು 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 ಅದ ನೀರ್ನಾಗ ಅಡ್ಡಾಡಕತ್ತೈತಿ. ಅದು ತುಪ್ಪ ಪೂಜೆ ಮಾಡಕ್ ಬಟ್ಟೆ ಅದು ಕರ್ರ ಕಿಮ್ಟಿಟ್ಟು ವಾಸನೆ ಬರಕೈತೆ. ಯಾವೋ ಇದನ್ನ ಹೆಂಗ್ ಕುಡಿಬೇಕು ಯವ್ವ ಅಂತ ಇದ್ದಂಗ ಇದನ್ನ ಒಳಗ್ ಒಡ್ಡಾಡಕತ್ತೈತಿ ಅಂತ ಊರ್ ಮಂದಿ ಅನ್ನಕತ್ತಾರ. ಅದು ಹೀಗೆ ಗೆಬ್ರಿ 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 ನಾಲಿಗೆ ನೆಕ್ಕಿ ಬಿಡು, ಬಡ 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 ನೆಕ್ಕಿ ಬಿಟ್ಟು ರಕ್ತದ ವಾಸನೆ ಬರ ಒಳಗ್ ಹೋಗ್ಕೊಂಡ ಈ ಹುಡುಗಿ ಎಚ್ಚ.
ಒಂದು ಮಗಳದಾಳ ಮದುವೆ ಮಾಡ್ಬೇಕು ಇನ್ನೊಂದು ವರ್ಷಕ್ಕಂದಿವಿ. ಆಳ ಮಗನ ಕರೆದು ಗೌಡನ್ ಕರ್ಕೊಂಬ ನಿಮ್ಗೆ ಗೊತ್ತಾಗಬೇಕು, ಮನ್ಯಾಗ ದೊಡ್ಡ ಅನಾಹುತ ಐತೆ. ಹೌದಾ ನಡಿ ಅಂದ್ರೆ ಛತ್ರಿ ಹಿಡ್ಕೊಂಡು ಓಡೋಡಿ ಬಂದ ನಾತ ಕೈಯಾಗ ಎಡದಿಗೆ ದೋತ್ರ ಹಿಡ್ಕೊಂಡು ಬಂದ. ಏನ್ ಎದ್ರ ಸಲುವಾಗಿ ಕರೆದಿಲ್ಲ. ಅವರು ಒಂದು ಸಾರಿ ಸಂಚಾರವನ್ನ ಮಾಡ್ತಾ ಇರುವಂತಹ ಸಂದರ್ಭದೊಳಗ ಏನು ಪುಣ್ಯ ತಾಣವಾಗಿರ್ತಕ್ಕಂತಹ ಸಿಂಧನೂರು ತಾಲೂಕಿನ ಯಾವ ವಿರಕ್ತ ಮಠದ ಒಳಬಳ್ಳಾರಿಯ ಮಠಕ್ಕೆ ಪ್ರಯಾಣವನ್ನ ಮಾಡ್ತಾರೆ. ಒಳಬಳ್ಳಾರಿಯ ಮಠಕ್ಕೆ ಪ್ರಯಾಣ ಮಾಡುವಂತ ಸಂದರ್ಭದೊಳಗ ಚನ್ನಬಸವ ಶಿವಯೋಗಿಗಳವರು ಆ ಗುರುಮಠದೊಳಗ ಕುಂತುಕೊಂಡು, ಪೂಜಾ ಕೋಣೆಯೊಳಗ ಕುಂತುಕೊಂಡು, ಆ ಲಿಂಗಯ್ಯನನ್ನ ವಾಮ ಕರದೊಳಗ ಇಟ್ಟುಕೊಂಡು ಲಿಂಗಾನುಸಂಧಾನವನ್ನ ಶಿವಯೋಗವನ್ನ ಮಾಡ್ತಾ ಇರುವಂತಹ ಸಂದರ್ಭಕ್ಕ ಉಟಕನೂರಿನ ಪೂಜ್ಯರು ಮಠಕ್ಕ ಹೋಗಿ ಆ ಭಕ್ತರು ಕೊಟ್ಟಿರ್ತಕ್ಕಂತ ನೆಲ್ಲಿನ ಚೀಲಗಳ ಮೇಲೆ ಕುಂತುಕೊಂತಾರ. ಆ ದಾಸೋಹ ಮಂಟಪದೊಳಗ ಆ ನೆಲ್ಲ ಚೀಲಗಳನ್ನ ನಿಟ್ಟು ಹಚ್ಚಿದ್ರಲ್ಲ, ಆ ಚೀಲದ ಮೇಲೆ ಹೋಗಿ ಕುಂತುಕೊಂತಾರ. ಭಕ್ತರೆಲ್ಲರೂ ಆನಂದದಿಂದ ಏನು ಉಟಕನೂರ ಅಪ್ಪವರು ಇವತ್ತು ಬೆಳಗಿನ ಜಾವಕ್ಕನ ಬಂದಾರೆ ಅಂತ ತಿಳ್ಕೊಂಡು ಪೂಜ್ಯರ ಏನ ಆ ಶಿವಪೂಜಾ ಮಂದಿರದೊಳಗ ಆ ಶಿವಯೋಗವನ್ನ ಮಾಡ್ತಾ ಇರುವಂತಹ ಸಂದರ್ಭದೊಳಗ ಭಕ್ತರು ಹೋಗಿ ಸನ್ನೆ ಮಾಡ್ತಾರ, ಅಪ್ಪವರ ಉಟಕನೂರ ಅಪ್ಪವರು ಬಂದಾರ ಅಂತ. ಏನು ಸಾಕ್ಷಾತ್ ಪರಮಾತ್ಮನ ಅಪರಾವತಾರ ನಮ್ಮ ಮಠಕ್ಕೆ ಬಂದಾನ ಅಂತ ತಿಳ್ಕೊಂಡು ಆ ಕೈಯೊಳಗ ಇರ್ತಕ್ಕಂತಹ ಲಿಂಗಯ್ಯನನ್ನ ಸಂಕ್ಷಿಪ್ತವಾಗಿ ಶಿವಪೂಜೆಯನ್ನ ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಮಠಕ್ಕೆ ಬಂದಾನ ಅಂದ ಬಳಿಕ ಮಾತನಾಡುವಂತ ದೇವರ ನಮ್ಮ ಮಠಕ್ಕೆ ಬಂದೈತಿ ಅಂದ ಬಳಿಕ ಆ ಲಿಂಗ ಪೂಜೆಯನ್ನ ಸಂಕ್ಷಿಪ್ತವಾಗಿ ಶಿವಪೂಜೆಯನ್ನ ಮಾಡಿಕೊಂಡು ಆ ಗುರು ಹೇಳಿರುವಂತ ಮಂತ್ರವನ್ನ ಪಠನ ಮಾಡಿಕೊಂಡು ಆ ಲಿಂಗವನ್ನು ತಗೊಂಡು ಕರಡಿಗೆಯೊಳಗೆ ಇಟ್ಟುಕೊಂಡು ಹೊರಗೆ ಬಂದು ನೋಡ್ತಾರ. ತಾತಪ್ಪ ಚೀಲದ ಮೇಲೆ ಕುಂತ, ಚೀಲದ ಮೇಲೆ ಕುಂತ. ಯಪ್ಪ ಪ್ರಸಾದ ಮಾಡೋಣ ಬರ್ರಿ ಅಂತ ತಾತನವ್ರು ಕರೀತಾರ. ಪ್ರಸಾದ ಮಾಡೋಣ ಬರ್ರಿ ಅಜ್ಜವ್ರೆ ಅಂತ. ಅವಾಗ ಅಣ್ಣ ವಲ್ಲಪೋ ಅಂತ. ಯಾರೇ ಆಗಿರ್ಲಿ ಹಿರಿಯರು ಇದ್ರು ಅಂದ್ರ ಆತನ ಭಾಷೆ ಅಣ್ಣ ವಲ್ಲಪೋ ಅಂತ, ಅಣ್ಣ ಛೇ ಅಣ್ಣ ಛೇ ಅಂತ ಅಂದಾಗ ಏನಪ್ಪಾ ತಾತನವ್ರ ಭಾಷೆ ನಿಮ್ಮ ತಾತನವ್ರ ಭಾಷೆ ಅರ್ಥ ಆಗವಲ್ತು ಅಂತ ಒಳಬಳ್ಳಾರಿ ಅಜ್ಜವ್ರು ಹೇಳುತ್ತಾರ. ನೋಡ್ರಿ ಭಾಷೆ ಹೆಂಗದ, ಅಣ್ಣ ಛೇ ಮರೆ ಪೋ, ಅಣ್ಣ ಛೇ ಮರಿ ಅಂತ. ಅವಾಗ ಭಕ್ತರನ್ನ ಕರೆದು ಕೇಳ್ತಾರ, ನೋಡ್ರಿ ಅವ್ರು ಎಂತ ಭಾವ ಅಂತ ಕೇಳಿದ್ರೆ ನಿಮ್ಮ ತಾತನವರು ಅನ್ನುವಂತ ಸಂಬೋಧನೆಯನ್ನ ಮಾಡ್ತಾ ಇದ್ರು ಒಳಬಳ್ಳಾರಿ ಅಜ್ಜವರು. ನಿಮ್ಮ ತಾತನವರು ಅಂತಿದ್ರು. ನೋಡ್ರಿ, ತಮ್ಮ ಮಠಕ್ಕೆ ಬಂದಾರ, ತಮ್ಮ ಭಕ್ತರಿಗೆ ಹೇಳಕತ್ಯಾರ, ಅವ್ರು ನಿಮ್ಮ ತಾತನವರು ಅನ್ನುವಂತ ಭಾವ. ನಾವಾದ್ರ ಅಂದೇವ ನೋಡು, ಉಟಕನೂರ್ ತಾತ ಬಂದಾನ, ಆ ಮಠದ ತಾತ ಬಂದಾನ ಅಂತ ಕರಿತೀವಿ. ಆದ್ರೆ ಶರಣರಲ್ಲಿ ಭೇದ ಇರಲಿಲ್ಲ, ಶರಣರಲ್ಲಿ ಭೇದದ ಭಾವ ಗೊತ್ತಿಲ್ಲ. ಅವರೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅನ್ನುವಂಥ ಸಂದೇಶವನ್ನ ಸಾರತಕ್ಕಂತಹ ಸಂದೇಶದಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಇರ್ಲಿಕ್ಕೆ ಸಾಧ್ಯತೆ ಆಗ್ಯದ ಈ ಭೂಮಿ ಮೇಲೆ ಅಂತ. ಕೊಟ್ಟ ಕುರಿಯನ್ನ ತೆಗೆದುಕೊಂಡು ಬರೋ ಸಿಂಧನೂರಿಗೆ ಹೋಗಿ ಒಂದು ಕುರುಮರಿಯನ್ನ ತಂದ್ರು. ಆ ಕುರುಮರಿಯನ್ನ ತಂದಿಂದ ಅವಾಗ ಆ ಕುರುಮರಿಯನ್ನ ನೋಡಿ ಅಣ್ಣ ಹೊಡಿ, ಅಣ್ಣ ಹೊಡಿ ಅಂತ ಆ ಚೀಲದ ಮ್ಯಾಲಿಂದ ದಡ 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 ಹಿಡಿದು ಆ ಕುರುಮರಿಯನ್ನ ಹಿಂಗ ಎತ್ಕೊಂಡು ತೆಕ್ಕಿಗೆ ಬಡ್ಕೊಂತ ಉಟಕನೂರ್ ತಾತಪ್ಪನವ್ರು, ಬಸಲಿಂಗ ತಾತಪ್ಪನವ್ರು. ಏನು ಪ್ರಾಣಿ ಪಕ್ಷಿಗಳ ಮೇಲೆ ತಾತನ ದಯ, ಏನು ಮೂಕ ಪ್ರಾಣಿಗಳವು, ಆ ಪ್ರಾಣಿಗಳ ಮೇಲೆ ದಯವನ್ನ ತೋರಿಸಿರುವಂತಹ ಹನ್ನೆರಡನೆಯ ಶತಮಾನದೊಳಗ ಆ ಶರಣರೆಲ್ಲರೂ ಪ್ರಾಣಿಗಳ ಮೇಲೆ ದಯ ಇರಬೇಕನ್ನುವಂತ ಮಾತನ್ನ ಚಾಚೂ ತಪ್ಪದಂಗ ಪಾಲನೆ ಮಾಡಿರುವಂತಹ ನಮ್ಮ ಭಾಗದೊಳಗ ಏಕೈಕ ಶರಣರ ಯಾರಾದ್ರೂ ಇದ್ರ ಅದು ಉಟಕನೂರು ಮರಿಬಸವಲಿಂಗ ತಾತನವರು ಅಂತ. ಅಂದ ಭರಿತರಾಗದ್ರು. ಅಣ್ಣ ಹೊಡಿ ಅಂದ್ಬಿಟ್ರು. ಯಾವಾಗ ಏ ತಾತ ಬಹಳ ಖುಷಿ ಆಗ್ಬಿಟ್ಟಪ್ಪ, ನಿಮ್ಮ ತಾತ ಕುರಿಮರಿ ತಂದು ಕೊಟ್ಟಿಂದ. ಅದು ಕೇವಲ ಒಂದು ನೂರ ಎಪ್ಪತ್ತೈದು ರೂಪಾಯಿ ಬಾಳಕಿ ಬಾಳಿತ್ತು ಅದು ಕುರಿಮರಿ ಅವಾಗ. ಈಗ ಏಟಾಗ್ಯಾವ ಒಂದು ಆರೇಳು ಸಾವಿರ ರೂಪಾಯಿ ಆಗಿರ್ಬೋದು, ಹೌದಾ? ಅವಾಗ ಆ ಕುರಿಮರಿಯನ್ನ ತಂದಿಂದ ಅವ್ರ ಕೈಯೊಳಗ ಒಂದು ಬೆತ್ತ ಇತ್ತು. ಯಾರ ಕೈಯೊಳಗ? ಉಟಕನೂರ ಅಜ್ಜವ್ರ ಕೈಯೊಳಗ ಒಂದು ಬೆತ್ತ ಇತ್ತು. ಆ ಬೆತ್ತವನ್ನ ಅಣ್ಣ ತಗೋ ಅಂತ ಹೇಳಿ ಆ ತಮ್ಮ ಕೈಯೊಳಗಿರ್ತಕ್ಕಂಥ ಬೆತ್ತವನ್ನ ಯಾವ ಒಳಬಳ್ಳಾರಿಯ ಪೂಜ್ಯರ ಕೈಯಾಗ ಕೊಡ್ತಾರ, ಅಣ್ಣ ಹೊಡಿ ಅಂತ ಹೇಳಿಬಿಟ್ರು. ಅವ್ರ ಹತ್ರ ಇರುವಂತ ಬೆತ್ತವನ್ನ ಇವರು ತಗೊಂಡು ಬಂದ್ರು, ಅಣ್ಣ ಉಮ್ಮ ಹೊಡಿ ಅಂತ ಹೇಳಿಬಿಟ್ರು. ಯಾವಾಗ ಇವರು ಬೆತ್ತ ಕೊಟ್ಟಿಂದ ಅಣ್ಣ ಹೊಡಿ ಅಂದ್ರು, ಆ ಒಳಬಳ್ಳಾರಿ ಪೂಜ್ಯರ ಹತ್ರ ಇರುವಂತ ಬೆತ್ತವನ್ನ ಇಸುಕೊಂಡಿಂದ ಅಣ್ಣ ಉಮ್ಮ ಹೊಡಿ ಅಂದ್ಬಿಟ್ರು. ಅವಾಗ ಅಜ್ಜವ್ರಿಗೆ ಗೊತ್ತಾಯ್ತಂತ, ಒಳಬಳ್ಳಾರಿ ಅಜ್ಜವ್ರಿಗೆ, ಏನು ಮಠದೊಳಗ ಮಠಕ್ಕೆ ಬಂದಿರುವಂತ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಆಗಬೇಕಾಗ್ಯದ, ಬರೀ ಕೇವಲ ನನಗೆ ಊಟ ಮಾಡಿಸಿದ್ರಲ್ಲ, ಭಕ್ತರೆಲ್ಲರಿಗೂ ಉಮ್ಮ ಒಡಿ ಅಂತ ಹೇಳ್ಯಾರ ಅಂತ ತಿಳ್ಕೊಂಡು ಪೂಜ್ಯರ ಮಾತನ್ನ ಅರ್ಥ ಮಾಡಿಕೊಂಡಿರ್ತಕ್ಕಂತಹ ಒಳಬಳ್ಳಾರಿಯ ಚನ್ನಬಸವ ಶಿವಯೋಗಿಗಳವರು ತಾತ ಅಪ್ಪಣೆ ಮಾಡ್ಯಾನ, ಪರಮಾತ್ಮನ ಸ್ವರೂಪದಾನ, ಎರಡನೇ ಪರಮಾತ್ಮ ಅಂತ ತಿಳ್ಕೊಂಡು ಆವತ್ತಿನ ದಿವಸ ದಾಸೋಹ ಪ್ರಾರಂಭ ಮಾಡ್ಯಾರ. ಇವತ್ತಿನವರೆಗೂ ಮಠದೊಳಗ ದಾಸೋಹಕ್ಕೆ ಕೊರತೆಯಾಗಿಲ್ಲ. ಹಂಗ ಮಠದೊಳಗ ಆ ಇಬ್ರೂ ಸಹಿತ ಆ ಶರಣರ ಅವಿನಾಭಾವ ಸಂಬಂಧದ ಸಂಗಮ ದಾಸೋಹದ ಪ್ರತಿರೂಪವಾಗಿ ಆ ಒಳಬಳ್ಳಾರಿ ಮಠದೊಳಗೆ ನಡ್ಕೊಂಡು ಬಂದ.
ನಾಲ್ಕು ದಿನ ಹೊಲ್ದಾಗ ದಗ್ದ ಮಾಡಿ ನಾಲ್ಕು ದಿನ ಮನೆ ಮಕ್ಕಂದ್ರೆ ನಡೀತಾವ ಇಲ್ಲಲ್ಲ. ಬಡ್ಬಡ್ಕೊಂಡ್.